Thursday morning. ಇವತ್ತಿನ ತಿಂಡಿಗೆ ನಾನು ಅವಲಕ್ಕಿ ಉಪ್ಪಿಟ್ಟು ಮಾಡ್ಕೊಂಬರೋಣ ಅಂತ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ನನ್ನ ಹಸ್ಬೆಂಡು ಬೆಳಗಿನ ತಿಂಡಿ ಏನೂ ತಿನ್ನಲ್ಲ. ಯಾಕೆ ಅಂತಂದರೆ ಅವರಿಗೆ ಸಾಯಿಬಾಬಾ ಅಂದರೆ ತುಂಬಾ ಇಷ್ಟ ದೇವರು. ಸೊ ಒಬ್ಬೊಬ್ಬರಿಗೆ ಒಂದೊಂದು ದೇವರು ಫೇವ್ರೇಟ್ ಆಗಿರ್ತಾರೆ. ಸೊ ಎಲ್ಲ ದೇವರು ಒಂದೇ, ಅವರವರ ಅನುಕೂಲಕ್ಕೆ ತಕ್ಕಂಗೆ ಅವರು ದೇವರುಗಳನ್ನ ಆಯ್ಕೆ ಮಾಡ್ಕೊತಾರೆ. ಸೊ ಹಾಗಾಗಿ ಇವತ್ತು ತಿಂಡಿಗೆ ನಾನು ಸಿಂಪಲ್ಲಾಗಿ ನಮ್ಮಿಬ್ರಿಗೋಸ್ಕರ ಅವಲಕ್ಕಿ ಉಪ್ಪಿಟ್ಟನ್ನ ಮಾಡ್ಕೊಂಬರೋಣ ಅಂತ ಅವಲಕ್ಕಿ ಉಪ್ಪಿಟ್ಟಿಗೆಲ್ಲ ಪ್ರಿಪೇರ್ ಮಾಡ್ಕೊತಿದ್ದೀನಿ. ಒಂದು ಪ್ಯಾನ್ ಇಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ, ಹಾಗೆ ಕಡಲೆ ಬೀಜ, ಹೆಸರುಬೇಳೆ, ಹಸಿಮೆಣ್ಸಿನ್ಕಾಯಿ, ಹಾಗೆ ಎರಡು ಮೀಡಿಯಮ್ ಸೈಜ್ ಆಗುವಷ್ಟು ಈರುಳ್ಳಿ, ಹಾಗೆ ಒಂದೆರಡು ಮೀಡಿಯಮ್ ಸೈಜ್ ಆಗುವಷ್ಟು ಟೊಮೊಟೊನ ಕಟ್ ಮಾಡಿ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಅರಿಶಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಬೇಕು, ಆಗಲೇ ತುಂಬಾ ಟೇಸ್ಟ್ ಕೊಡೋದು. ಮೊದಲಿಗೆ ನಾನು 3 ಲಾಟ್ ಆಗುವಷ್ಟು ಅವಲಕ್ಕಿನ ತೊಗೊಂಡು ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂತಂದರೆ ಅವಲಕ್ಕಿನ ನೆನೆಸ್ಬಿಡ್ತಾರೆ. ಸೊ ನೆನೆಸೋದ್ರಿಂದ ಏನಾಗುತ್ತೆ ಅಂದರೆ ಅದರಲ್ಲಿರುವಂಥ ಗಲೀಜೆಲ್ಲ ಹೋಗಲ್ಲ. ಅದು ವಾಶ್ ಮಾಡ್ತಿರ್ಬೇಕಾದ್ರೇ ಮುದ್ದೆ ಥರ ಆಗೋಗ್ಬಿಡುತ್ತೆ. ನಾವು ಜಸ್ಟು ಹಾಗೆ ನೀರು ಒಳಗಡೆ ಹಾಕಿ 3 ಸಲ ವಾಶ್ ಮಾಡಿಕೊಂಡ್ರೆ ಸಾಕು, ತುಂಬಾ ಚೆನ್ನಾಗಾಗುತ್ತೆ, ಜಾಸ್ತಿ ಉಳಿಸುತ್ತೆ ಕೂಡ ಅಂತಲೂ ಹೇಳ್ಬೋದು ಅವಲಕ್ಕಿ. ಸೊ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊತಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟು ರೆಡಿ ಕೂಡ ಆಗಿದೆ. ಸೊ ನನ್ನ ಮಗಳಿಗೆ ಸ್ಕೂಲಿಗೆ ಕೂಡ ಟೈಮ್ ಆಗ್ತಿತ್ತು. ಸೊ ಅಮ್ಮ ನನಗೆ ಸಾಕು ಸಾಕು ಟೈಮ್ ಆಗಿದೆ ಅಂತಲೇ ಹೇಳ್ತಿದ್ಲು. ಪರವಾಗಿಲ್ಲ ಅಂತ ಸ್ವಲ್ಪ ತಿನ್ನಿಸ್ಬಿಟ್ಟೆ.